ನಮಸ್ಕಾರ ಕರ್ನಾಟಕ, ನೀವೊಂದ್ಸರ್ತಿ ಈ ವಿಡಿಯೋ ನೋಡ್ಕೊಂಬನ್ನಿ. ಈ ಘಟನೆ ನಡೆದಿರೋದು 21 ಸೆಪ್ಟೆಂಬರ್ ಶನಿವಾರ ನಮ್ಮ ಬೆಂಗಳೂರಿನ ಹಲಸೂರಿನ ಗಣೇಶೋತ್ಸವದಲ್ಲಿ. ಇಷ್ಟು ದಿನ ಗಣೇಶನ ಹಬ್ಬವನ್ನ ಕಾಂಪಿಟೇಷನ್ ತರ ಸೆಲೆಬ್ರೇಟ್ ಮಾಡ್ತಿದ್ದಂತ ಇವರಿಗೆ ಇತ್ತೀಚೆಗೆ ಸಿಗ್ತಿರುವಂತ ಟಾಪಿಕ್ ನಮ್ಮ ದೈವಗಳು. ಇದ್ರ ಬಗ್ಗೆ ನಾವು ಅವ್ರ ಜೊತೆ ಹೋಗಿ ಕೇಳಿದಾಗ ಅವ್ರು ಹೇಳಿದ್ದು, ನಾವು ಕಾಂತಾರದ ವೇಷ ಹಾಕಿದ್ದೇವೆ ಅಷ್ಟೇ ಅಂತ. ಇದನ್ನ ನೀವು ಭಕ್ತಿ ಭಾವದಿಂದ ಮಾಡ್ಬೇಕಲ್ವಾ ಅಂತ ನಾವು ಕೇಳಿದಾಗ ಅವ್ರು ಹೇಳಿದ್ದು,
ಕಲ್ಚರ್ ಅಲ್ವಾ ಆಚರಣೆ ಮಾಡೋದು ಅದಕ್ಕೆ.
ನಾವು ಅದೇ ಭಕ್ತಿಯಿಂದ ಮಾಡ್ತೇವೆ.
ನೀವು ಕೂಡ ಒಮ್ಮೆ ಅವರ ಭಕ್ತಿ ಭಾವವನ್ನ ನೋಡ್ಕೊಂಡ್ ಬನ್ನಿ.
ಹಾ, ಹೊಡೀರಿ ಟಮಟೆ, ಹೊಡೀರಿ ಟಮಟೆ.
ಈ ರೀತಿಯ ವೇಷಭೂಷಣವನ್ನ ಧರಿಸಿ ರೋಡ್ ಸೈಡಲ್ಲಿ ಕುತ್ಕೊಂಡು ಮೊಬೈಲ್ ನೋಡೋದು, ಸಾರ್ವಜನಿಕರೊಂದಿಗೆ ಫೋಟೋ ಸೆಲ್ಫಿಗಳನ್ನ ತೆಕ್ಕೊಳ್ಳೋದು, ಟಮಟೆ ಏಟಿಗೆ ನೃತ್ಯವನ್ನ ಮಾಡೋದು.